Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಎಪ್ಪತ್ತೈದು. Are you crazy? ತಲೆ ಕೆಟ್ಟಿದೆಯಾ ನಿನಗೆ? ಸುಮ್ಮನೆ ಗಾಡಿ ತೆಗಿ, ಆಫೀಸಲ್ಲಿ ರಾಶಿ ಕೆಲಸವಿದೆ. ಇನ್ನೊಮ್ಮೆ ಹೀಗೆಲ್ಲ ತಲೆ ಕೆಟ್ಟವರ ಹಾಗೆ ಮಾತನಾಡಿದರೆ I will kill you ಎಂದು ಕೈಬೆರಳು ತೋರಿಸಿ ಗದರಿದವಳ ಕೈಯನ್ನು ಹಿಡಿದು ಅವಳನ್ನು ತನ್ನತ್ತ ಎಳೆದುಕೊಂಡ ಸಾಮ್ರಾಟ್ ತೀರಾ ಸನಿಹದಲ್ಲಿರುವವಳ ಮುಖವನ್ನು ಹಾಗೂ ಭಯದಲ್ಲಿ ಹೆಚ್ಚುತ್ತಿರುವ ನಿವೇದಿತಳ ಎದೆ ಬಡಿತವನ್ನು ಗಮನಿಸಿ ಅವಳ ಕೆನ್ನೆಗೆ ದೀರ್ಘವಾಗಿ ಮುತ್ತಿಟ್ಟರೆ ಅವನ ಸನಿಹಕ್ಕೆ ಕರಗಿ ಕಣ್ಮುಚ್ಚಿದಳು. ಅವಳಿಂದ ದೂರ ಸರಿದರೂ ಇನ್ನೂ ಹಾಗೆಯೇ ಕುಳಿತಿರುವವಳನ್ನು ನೋಡಿ ಯಾವಾಗಲೂ ತನ್ನ ಕಾರಲ್ಲಿ ಪ್ಲೇ ಆಗುವ ತುಮ್ ಹಿ ಹೋ ಹಾಡನ್ನು ಹಾಕಿದಾಗ ಕಣ್ಬಿಟ್ಟವಳು ತನ್ನ ಸ್ಥಿತಿಯನ್ನು ನೋಡಿ ಮುಜುಗರಗೊಂಡು ಸರಿಯಾಗಿ ಕುಳಿತು ಅವನತ್ತ ನೋಡಿದರೆ ಅವನು ಹಾಡನ್ನು ಗುನುಗುತ್ತಾ ಕಾರನ್ನು ಆಫೀಸಿನತ್ತ ಚಲಾಯಿಸಿದನು. ಆಫೀಸ್ ಪಾರ್ಕಿಂಗಲ್ಲಿ ಕಾರು ನಿಂತ ಕೂಡಲೇ ಕಾರಿನಿಂದ ಕೆಳಗಿಳಿದು ಓಡಿ ಹೋಗಿ ಲಿಫ್ಟ್ ಹತ್ತಿ ತನ್ನ ಕ್ಯಾಬಿನ್ ಒಳಗಡೆ ಹೋಗಿ ಕುರ್ಚಿಯಲ್ಲಿ ಕುಳಿತು ದೀರ್ಘ ಉಸಿರು ಹೊರಚೆಲ್ಲಿ, ನಿನ್ನೆಯವರೆಗೂ ಸರಿಯಾಗಿಯೇ ಇದ್ದ, ಏನಾಯಿತು ಇವನಿಗೆ? ಈಡಿಯಟ್, ಹಾರ್ಟ್ ಬಡಿದುಕೊಳ್ಳುವ ಸ್ಪೀಡ್ ನೋಡಿದರೆ ಹಾರ್ಟ್ ಅಟ್ಯಾಕ್ ಆಗುವ ಹಾಗಿದೆ. ಇನ್ನು ಅವನ ಎದುರು ಹೋಗಬಾರದು ಅಂದುಕೊಳ್ಳುತ್ತಾ ಬ್ಯಾಗ್ ಒಳಗಡೆ ಫ್ಲಾಸ್ಕಲ್ಲಿದ್ದ ನೀರನ್ನು ಕುಡಿದು ಸುಧಾರಿಸಿಕೊಂಡಳು. ಇತ್ತ ಸ್ಟೈಲಾಗಿ ಹೀರೋ ಹಾಗೆಯೇ ನಗುಮುಖ ಹೊತ್ತು ನಡೆಯುತ್ತಾ ಬಂದವನನ್ನು ಅವನ ಕ್ಯಾಬಿನ್ ಒಳಗಡೆ ಎಳೆದುಕೊಂಡು ಹೋದ ಸಿಂಚನ, ಲೋ, ನೀನು ಇಂಪ್ರೆಸ್ ಮಾಡಬೇಕಾಗಿರುವುದು ನಿವಿಯನ್ನು, ಆಫೀಸ್ ಹುಡುಗಿಯರನ್ನಲ್ಲ. ಇಲ್ಲಿ ಬಾ, ಸ್ವಲ್ಪ ಗ್ಲಾಸ್ ಮೂಲಕ ಹೊರಗಡೆ ನೋಡು, ಎಲ್ಲ ಹುಡುಗಿಯರು ನಿನ್ನನ್ನು ತಿನ್ನುವ ಹಾಗೆ ಕ್ಯಾಬಿನ್ ಕಡೆ ಕತ್ತೆತ್ತಿ ನೋಡುತ್ತಿದ್ದಾರೆ. ಹೌದು, ಕಾರಲ್ಲಿ ಬರುವಾಗ ಏನಾದರೂ ಸ್ಪೆಷಲ್ ಇನ್ಸಿಡೆಂಟ್ ನಡೆಯಿತಾ ಹೇಗೆ? ಅಣ್ಣಾರು ಫುಲ್ ಖುಷಿಯಲ್ಲಿದ್ದೀರಾ ಅಂತ ನಗುತ್ತಲೇ ಕೇಳಿದವಳನ್ನು ಮೇಲಿನಿಂದ ಕೆಳಕ್ಕೆ ನಾಲ್ಕೈದು ಸಲ ನೋಡಿ, Are you Sinchana Bharadwaj right? I mean ನಮ್ಮ ಸಿಂಚನ ತಾನೇ? ಏನಾಗಿದೆಯೇ ನಿನಗೆ? ಹುಡುಗಿಯರಿಗೆ ಇರುವ ನಾಚಿಕೆ, ಅಂಜಿಕೆ, ಮಾನ ಮರ್ಯಾದೆ ಎಲ್ಲವನ್ನೂ ಮದುವೆಯಾದ ಮೇಲೆ ಗಂಟು ಮೂಟೆ ಕಟ್ಟಿ ಬಿಸಾಕಿದ ಹಾಗೆ ಸೆನ್ಸಾರ್ ಇಲ್ಲದೆ ಏನೇನೋ ಕೇಳುತ್ತಿದ್ದೀಯಾ? ಈಡಿಯಟ್ ಅನ್ನುತ್ತಾ ಅವಳ ತಲೆಗೆ ಮೊಟಕಿದಾಗ, ಹೇ ಹೋಗೋ, ಇಂಗ್ಲೆಂಡಲ್ಲಿ ಅಷ್ಟು ವರ್ಷ ಅದೇನು ದಬ್ಬಾಕಿದ್ದು? I mean ನಾವಾಗಿ ನಿಮಗೆ ಪರ್ಸನಲ್ ಸ್ಪೇಸ್ ಕೊಟ್ಟರೂ ಏನು ಮಾತನಾಡಲಿಲ್ಲವಾ ಅಂತ ಕೇಳಿದ್ದು. ನೀನೇ ಏನೇನೋ ಯೋಚಿಸಿಕೊಳ್ಳಬೇಡ ಎಂದು ಅವನ ಕ್ಯಾಬಿನ್ನಿಂದ ಹೊರಟವಳು ತಿರುಗಿ ಕ್ಯಾಬಿನ್ ಹೊರಗಡೆ ಬರುವಾಗ ಮೊದಲಿನಂತೆ ಸ್ವಲ್ಪ ರಫ್ ಅಂಡ್ ಟಫ್ ಆಗಿರು, ಕೋತಿಯ ಹಾಗೆ ನಗುತ್ತಾ ಬರಬೇಡ ಎಂದು ತನ್ನ ಕ್ಯಾಬಿನ್ನತ್ತ ನಡೆದಳು.
ನಿವೇದಿತಾ ಪುನಃ ಕಂಪನಿ ಸೇರಿದ ಮೇಲೆ ಮಧ್ಯಾಹ್ನ ಊಟದ ಸಮಯಕ್ಕೆ ಮತ್ತೆ ಎಲ್ಲರೂ ಅವಳ ಕ್ಯಾಬಿನ್ ಒಳಗಿರುವ ರೂಮಿಗೆ ಬರಬೇಕಿತ್ತು. ಟಿಫನ್ ಟೇಬಲ್ ಮೇಲಿಟ್ಟು ತನ್ನವರಿಗಾಗಿ ಕಾಯುತ್ತಿದ್ದವಳ ಎದುರು ಸಾಮ್ರಾಟ್ ಒಬ್ಬನೇ ಪ್ರತ್ಯಕ್ಷನಾಗಿದ್ದ. ಅವನ ಜೊತೆ ಉಳಿದವರು ಬಂದಿದ್ದಾರೆ ಎಂದು ತಟ್ಟೆ ಇಡುತ್ತಿದ್ದವಳ ಸನಿಹ ಹೋಗಿ, ಅತ್ತೆ ಮಗಳೇ ಎರಡೇ ತಟ್ಟೆ ಸಾಕು ಇಡು. ಅಂಕಲ್ ಮನೆಗೆ ಹೋದರಂತೆ. ಅಖಿಲ್ ಸಿಂಚನ ಪಿಯೂಷ್ ಜೊತೆ ಲಂಚ್ ಮಾಡುತ್ತಿದ್ದೇವೆ ಎಂದು ಹೊರಗಡೆ ಹೋದರು ಅನ್ನುತ್ತಾ ಅವಳ ಪಕ್ಕದ ಕುರ್ಚಿಯಲ್ಲೇ ಕುಳಿತಾಗ ನಿವೇದಿತಾಳ ಹೃದಯ ಬಡಿತ ನಿಧಾನವಾಗಿ ಏರಿತ್ತು. ನಿನ್ನೆಯಿಂದ ಕಳ್ಳು ಕುಡಿದ ಕೋತಿಯ ಹಾಗೆ ಆಡುತ್ತಿದ್ದಾನೆ ಇವನು. ಈಗ ಏನು ಅವಾಂತರ ಮಾಡುತ್ತಾನೋ ಎಂದು ಮನಸ್ಸಲ್ಲೇ ಗೊಣಗಿಕೊಂಡು ಅವನ ತಟ್ಟೆಗೆ ಅನ್ನ ಸಾರು ಹಾಕಿ ಟಿಫನ್ ನೋಡಿದವಳಿಗೆ ಆಶ್ಚರ್ಯವಾಗಿತ್ತು. ಅಲ್ಲಿದ್ದದ್ದು ಇಬ್ಬರು ಊಟ ಮಾಡುವಷ್ಟೇ ಅನ್ನ ಸಾರು. ಅಂದರೆ ಅಮ್ಮನಿಗೂ ಮಧ್ಯಾಹ್ನ ನಾವಿಬ್ಬರೇ ಊಟಕ್ಕೆ ಇರುವುದೆಂದು ಬೆಳಿಗ್ಗೆಯೇ ಗೊತ್ತಿತ್ತಾ? ಎಲ್ಲ ಸೇರಿಕೊಂಡು ಏನೋ ದೊಡ್ಡ ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ ಅಂದುಕೊಳ್ಳುತ್ತಾ ತಟ್ಟೆಯಲ್ಲಿ ಬೆರಳಾಡಿಸುತ್ತಾ ಯೋಚನೆಯಲ್ಲೇ ಮುಳುಗಿದವಳನ್ನು ಗಮನಿಸಿ ಅವಳ ಸನಿಹ ಬಾಗಿ, ಅತ್ತೆ ಮಗಳೇ ಊಟ ಮಾಡಿಸಬೇಕಾ ಎಂದವನ ಉಸಿರು ಕಿವಿಯ ಬಳಿ ರಾಚಿದಾಗ ಬೆಚ್ಚಿ ತೀರ ಸನಿಹದಲ್ಲಿರುವವನನ್ನು ನೋಡಿ ಮಾತೇ ಮರೆತಿದ್ದಳು. ನಸುನಕ್ಕ ಸಾಮ್ರಾಟ್ ಬೇಗನೆ ತನ್ನ ಊಟ ಮುಗಿಸಿ ಅವಳ ಕೆನ್ನೆಗೆ ಮುತ್ತಿಟ್ಟು, ಬೇಗ ಊಟ ಮುಗಿಸು, we have A meeting ಎಂದು ನಗುತ್ತಾ ಅಲ್ಲಿಂದ ಹೊರಗಡೆ ನಡೆದರೆ ಕೆನ್ನೆ ಸವರಿಕೊಂಡವಳು ಕೋಪದಲ್ಲೇ how dare he Nivi, you idiot. ಅವನು ಹತ್ತಿರ ಬಂದಾಗ ಸ್ವಲ್ಪ ಅಲರ್ಟ್ ಆಗಿರು ಸ್ಟುಪಿಡ್ ಅಂತ ತನ್ನನ್ನೇ ಬೈದುಕೊಂಡು ಊಟ ಮುಗಿಸಿ ಮೀಟಿಂಗಿಗೆ ತಯಾರಾದಳು. ಮೀಟಿಂಗ್ ಹಾಲಲ್ಲಿ ಎಲ್ಲರ ಗಮನ ನಿವೇದಿತಾ ಹೇಳುತ್ತಿದ್ದ ಪ್ರಾಜೆಕ್ಟ್ ಮೇಲಿದ್ದರೆ ಸಾಮ್ರಾಟ್ ತನ್ನ ಕುರ್ಚಿಗೆ ಒರಗಿ ಅವಳನ್ನೇ ಒಂದು ಅದ್ಭುತದಂತೆ ನೋಡುತ್ತಿದ್ದ. ಒಂದೆರಡು ಬಾರಿ ಅವನತ್ತ ನೋಡಿದವಳಿಗೆ ಅವನ ನೋಟದಿಂದ ಕೋಪ ಬಂದು ಮುಂದೆ ಮೀಟಿಂಗ್ ಮುಗಿಯುವವರೆಗೂ ಅವನೊಬ್ಬ ಮೀಟಿಂಗ್ ಹಾಲಲ್ಲಿ ಇದ್ದಾನೆ ಎನ್ನುವುದನ್ನೇ ಮರೆತು ಮೀಟಿಂಗ್ ಮುಗಿಸಿದಳು. ಸಂಜೆ ಕೆಲಸ ಮುಗಿದ ಮೇಲೆ ಸೀದಾ ಸಾಮ್ರಾಟ್ ಕಾರಿನ ಪಕ್ಕ ಬಂದು, ಲೋ ದುಶ್ಯಾಸನ, ನನಗಾಗಿಯೇ ತಾನೇ ವೆಯ್ಟಿಂಗ್, ನಡಿ ಹೋಗೋಣ ಎಂದವಳ ಮಾತಿಗೆ ನಗು ಬಂದರೂ ಏನೂ ಹೇಳದೆ ಕಾರು ಹತ್ತಿದನು. ನಿಮಿಷಗಳ ಬಳಿಕ, ಹೌದು ಇದ್ಯಾವ ಹೊಸ ನಾಟಕ ನಿನ್ನದು? ಅಪ್ಪ, ಅಖಿಲ್, ಸಿಂಚು ಎಲ್ಲರನ್ನೂ ನನ್ನಿಂದ ದೂರ ಮಾಡಿ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ನಾನು ಇವಳ ಜೊತೆಗಿದ್ದರೆ ಪುನಃ ನಿವಿ ನನ್ನನ್ನು ಪ್ರೀತಿಸಬಹುದು ಎನ್ನುವ ಕನಸು ಕಾಣುತ್ತಿದ್ದರೆ please stop your plan now. ನನಗೆ ನಿನ್ನಲ್ಲಿ ಕಿಂಚಿತ್ತೂ ಇಂಟ್ರೆಸ್ಟ್ ಇಲ್ಲ.
ಜಸ್ಟ್ ಹೇಟ್ you ಅಷ್ಟೇ. ಇವತ್ತೇ ಕೊನೆ. ನಾಳೆಯಿಂದ ಪುನಃ ಹೀಗೆ ಕೋತಿಯ ಹಾಗೆ ಆಡುತ್ತಾ ಕಾರಣವಿಲ್ಲದೆ ನನ್ನ ಹತ್ತಿರ ಬಂದು ನನಗೆ ಕಿಸ್ ಮಾಡಿದರೆ I will kill you. ಎಲ್ಲದಕ್ಕೂ ಒಂದು ಇತಿ ಮಿತಿ ಇದೆ ಎನ್ನುವಾಗ ಕಾರನ್ನು ರಸ್ತೆಯ ಬದಿಗೆ ನಿಲ್ಲಿಸಿದ ಸಾಮ್ರಾಟ್ ತನ್ನ ಸೀಟ್ ಬೆಲ್ಟ್ ತೆಗೆದು ಅವಳತ್ತ ಬಾಗಿ, ಎಸ್, ಏನೋ ಹೇಳುತ್ತಿದ್ದೆ? ಇವತ್ತೇ ಕೊನೆ, ನಾಳೆಯಿಂದ ನಿನ್ನ ಹತ್ತಿರ ಬರಬಾರದು ಅಂತ. ಸೋ ಅನ್ನುತ್ತಾ ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು, ಇವತ್ತು ರಾತ್ರಿಯವರೆಗೆ ನನಗೆ ನಿನ್ನ ಜೊತೆ ಹೇಗೆ ಬೇಕಾದರೂ ಬಿಹೇವ್ ಮಾಡುವ ಟೈಮ್ ಇದೆ ಅಲ್ವಾ ಅತ್ತೆ ಮಗಳೇ ಅಂತ ಅವಳ ಕೈ ಮೇಲೆ ಪುಟ್ಟ ಮುತ್ತಿಟ್ಟಾಗ ಕೋಪದಲ್ಲಿ ಕೈಯನ್ನು ಹಿಂದೆ ತೆಗೆದುಕೊಳ್ಳಲು ನೋಡಿದವಳ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದು, ನಿಜವಾಗಲೂ ನನ್ನನ್ನು ಹೇಟ್ ಮಾಡುತ್ತೀಯಾ ಶ್ರದ್ಧಾ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನ ನೋಟ ಹಾಗೂ ಮಾತಿಗೆ ತತ್ತರಿಸಿದ ನಿವೇದಿತಾ ಮುಖ ತಿರುಗಿಸಿ ಕಿಟಕಿಯಾಚೆ ನೋಡಿದರೆ ಕೈಯನ್ನು ಬಿಟ್ಟು ಅವಳ ಮುಖವನ್ನು ಬಲವಂತವಾಗಿ ತನ್ನತ್ತ ತಿರುಗಿಸಿ, ಹೇಳು ಶ್ರದ್ಧಾ, ನಾನು ನಿನ್ನ ಆದಿ ಅಲ್ವಾ? ಜಸ್ಟ್ ದುಶ್ಯಾಸನ ಅಷ್ಟೇನಾ? ನನ್ನ ಸನಿಹದಿಂದ ನಿಜಕ್ಕೂ ನಿನಗೆ ಕಿರಿಕಿರಿಯಾಗುತ್ತಿದೆಯಾ ಎಂದವನ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ನೋಡಿದ ನಿವೇದಿತಾ ತನ್ನ ಮುಖ ಹಿಡಿದಿದ್ದ ಅವನ ಕೈಯನ್ನು ಕಿತ್ತೆಸೆದು, ಆಗ ಹೇಳಿದ್ದು ಅದನ್ನೇ. ಸುಮ್ಮಸುಮ್ಮನೆ ನನ್ನ ಹತ್ತಿರ ಬಂದು ಮೈಕೈ ಮುಟ್ಟಿದರೆ ನಿನ್ನ ಮೇಲೆ ಪುನಃ ಪ್ರೀತಿ ಹುಟ್ಟೋದಿಲ್ಲ, ಅಸಹ್ಯವಾಗುತ್ತದೆ. ಅಲ್ಲದೆ ಕಳೆದ ನೋವಿನ ದಿನಗಳನ್ನೆಲ್ಲ ಮರೆತು ಒಮ್ಮೆ ಮನಸ್ಸಿಗಾದ ಹೊಡೆತದಿಂದ ಈಗಷ್ಟೇ ಚೇತರಿಸಿಕೊಳ್ಳುತ್ತಿದ್ದೇನೆ. ಪ್ಲೀಸ್ ಇನ್ನೊಮ್ಮೆ ನನ್ನ ಜೀವನದಲ್ಲಿ ಪ್ರೀತಿ ಪ್ರೇಮವೆಂದು ಬರಬೇಡ. Please stay away from me ಎಂದವಳಿಂದ ದೂರ ಸರಿದ ಸಾಮ್ರಾಟ್ ತಿರುಗಿ ಸೀಟ್ ಬೆಲ್ಟ್ ಹಾಕಿ ಕಣ್ಣಂಚು ಒರೆಸಿಕೊಂಡು ಏನನ್ನೂ ಹೇಳದೆ ಮನೆಯತ್ತ ಕಾರನ್ನು ಓಡಿಸಿದನು. ಮರುದಿನ ಅಖಿಲ್ ಮತ್ತು ಸಿಂಚನ ಜೊತೆ ವಾಸುದೇವ್ ಕ್ಯಾಬಿನ್ ಒಳಗಡೆ ಹೋದ ಸಾಮ್ರಾಟ್, ಅಂಕಲ್, ಆಪರೇಷನ್ ಅತ್ತೆ ಮಗಳು ಕಾನ್ಸೆಪ್ಟ್ ಡ್ರಾಪ್ ಮಾಡೋಣ. ನಿವಿಗೆ ನನ್ನ ವರ್ತನೆಯಿಂದ ತುಂಬ ಹರ್ಟ್ ಆಗುತ್ತಿದೆ. ಅವಳನ್ನು ಒಂದೊಮ್ಮೆ ಪ್ರೀತಿಸಿದ ಸಲುಗೆಯಲ್ಲಿ ನಾನೇ ಅವಳ ಜೊತೆ ತುಂಬ ಅತಿರೇಕವಾಗಿ ವರ್ತಿಸಿ ಬಿಟ್ಟೆನೇನೋ. ನನ್ನ ಹಣೆಯಲ್ಲಿ ಅವಳ ಪ್ರೀತಿ ಬರೆದಿದ್ದರೆ ಇಂದಲ್ಲ ನಾಳೆ ನನಗವಳು ಸಿಗುತ್ತಾಳೆ. ಈ ಬಲವಂತದ ಪ್ರೀತಿ ಬೇಡ ಅಂಕಲ್. ಏನೋ ಎರಡೇ ದಿನಕ್ಕೆ ನಿವಿ ಜೊತೆಗಿದ್ದು ಸಾಕಾಯಿತಾ ಎನ್ನುವ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಇಲ್ಲ. ಅವಳ ಪ್ರೀತಿ ಇಲ್ಲದೆ ನಾನು ಬದುಕಬಲ್ಲೆ, ಆದರೆ ಅವಳ ತಿರಸ್ಕಾರ, ದ್ವೇಷದೊಂದಿಗೆ ಬದುಕಲಾರೆ. ಸೊ let's stop everything ಅನ್ನುತ್ತಾ ಯಾರ ಮಾತಿಗೂ ಕಾಯದೆ ಕ್ಯಾಬಿನ್ನಿಂದ ಹೊರ ನಡೆದರೆ ಅಪ್ಪ ಮಕ್ಕಳು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದರು. ಅಂದಿನಿಂದ ನಿವೇದಿತಾಳಿಗೆ ಸಾಮ್ರಾಟ್ ಆಫೀಸಲ್ಲಿ ಬಿಟ್ಟರೆ ಮನೆಯಲ್ಲಿಯೂ ಕಣ್ಣಿಗೆ ಕಾಣಲು ಸಿಗುತ್ತಿರಲಿಲ್ಲ.
ಒಂದು ವಾರ ಇದೇ ಪುನರಾವರ್ತನೆಯಾದಾಗ ಕೊನೆಗೂ ದುಶ್ಯಾಸನಿಗೆ ಒಳ್ಳೆಯ ಬುದ್ಧಿ ಬಂದಿದೆ. ಗುಡ್. ನಾನವನ ಹೆಂಡತಿ ಎನ್ನುವ ಹಾಗೆ ಸಿಕ್ಕ ಸಿಕ್ಕಲ್ಲಿ ಬಂದು ಛೀ ಅಂತ ತನ್ನಲ್ಲೇ ಹೇಳಿಕೊಂಡು ಮಹಡಿ ಇಳಿಯುತ್ತಿದ್ದವಳಿಗೆ, ನಿವಿ ಸ್ವಲ್ಪ ಬೇಗ ಬಾ, ತುಂಬ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಿದೆ ಎಲ್ಲರ ಜೊತೆ ಡೈನಿಂಗ್ ಟೇಬಲಲ್ಲಿ ಕುಳಿತಿರುವ ಅಪ್ಪನ ಧ್ವನಿ ಎಚ್ಚರಿಸಿತ್ತು. ಮೆಟ್ಟಿಲಿಳಿದು ಅವರ ಪಕ್ಕ ಬಂದು ಕುಳಿತಾಗ ಸಾಮ್ರಾಟ್ ಹಾಗೂ ಅವಳ ಎದುರು ಒಂದೊಂದು ಫೈಲ್ ಚಾಚಿ, ಇದು ಸಾಮ್ರಾಟ್ ಅಪ್ಪ ಅಂದರೆ ನನ್ನ ಭಾವ ಹ್ಯಾಂಡಲ್ ಮಾಡುತ್ತಿದ್ದ ಮಂಗಳೂರಿನ client Fernandes Steel and Industries Limited details ಇರುವ ಫೈಲ್. ನಿರಂಜನ್ ಭಾವನ ನಂಬಿಕಸ್ಥ ಹಾಗೂ ಒಂದೊಮ್ಮೆ ನಮ್ಮ ಕಂಪನಿಗೆ ತುಂಬ ಲಾಭ ತಂದುಕೊಟ್ಟ ಬಿಸಿನೆಸ್ ಕ್ಲೈಂಟ್ಸ್ ಇವರು. ಇದರ ಓನರ್ ಪೀಟರ್ ಫರ್ನಾಂಡಿಸ್. ಅವರಿಗೆ ಬೆಂಗಳೂರಿನಲ್ಲಿ ನಮ್ಮ ಕಂಪನಿಯನ್ನು ಕ್ಲೋಸ್ ಮಾಡಿ ಪುಣೆಯಲ್ಲಿರುವ ಭಾರದ್ವಾಜ್ ಸ್ಟೀಲ್ಸ್ ಕಂಪನಿಯನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ ಎಂದು ಗೊತ್ತಿತ್ತೇ ಹೊರತು ಈಗ ಉನ್ನತ ಸ್ಥಾನದಲ್ಲಿರುವ ನಮ್ಮ ಕಂಪನಿಯ ಏಳಿಗೆಯ ಬಗ್ಗೆ ತಿಳಿದಿಲ್ಲ. ನಾನು ಕೂಡ ಭಾವನನ್ನು ಕಳೆದುಕೊಂಡ ನೋವಿನ ಜೊತೆ ಸಾಮ್ರಾಟ್ ಹಾಗೂ ಕಂಪನಿಯನ್ನು ಹ್ಯಾಂಡಲ್ ಮಾಡುವುದರಲ್ಲಿ ಅವರನ್ನು ಮರೆತೇ ಬಿಟ್ಟಿದ್ದೆ. ಕಳೆದ ವಾರ ಫ್ರೆಂಡ್ ಒಬ್ಬನ ಬಿಸಿನೆಸ್ ಪಾರ್ಟಿಗೆ ಹೋದಾಗ ಪೀಟರ್ ಬಂದಿದ್ದರು. ನಮ್ಮ ಕಂಪನಿ ಬಗ್ಗೆ ಕೇಳಿ ತಿಳಿದವರಿಗೆ ಆಶ್ಚರ್ಯವಾಗಿತ್ತು. ಪುನಃ ನಮ್ಮ ಜೊತೆ ಬಿಸಿನೆಸ್ ಮಾಡಲು ಒಪ್ಪಿಕೊಂಡಿದ್ದಾರೆ. ಸೊ ನೀನು ಮತ್ತೆ ಸಾಮ್ರಾಟ್ ಇಬ್ಬರೂ ಮಂಗಳೂರಿಗೆ ಹೋಗಿ ಪೀಟರ್ ಜೊತೆ ಒಂದೆರಡು ಮೀಟಿಂಗ್ ಅಟೆಂಡ್ ಆಗಬೇಕು ನೀವೇ ಇಬ್ಬರು. ಯಾಕೆಂದರೆ ಪೀಟರ್ಗೆ ಸಾಮ್ರಾಟ್ನನ್ನು ಭೇಟಿಯಾಗಬೇಕಂತೆ. ಇನ್ನು ನಿವಿ, ನೀನು ನಮ್ಮ ಕಂಪನಿಯ ಹಾರ್ಡ್ ಡಿಸ್ಕ್ ಇದ್ದ ಹಾಗೆ. ಭಾರದ್ವಾಜ್ ಸ್ಟೀಲ್ಸ್ ಬಗ್ಗೆ ಎ ಟು ಝೆಡ್ ನಿನಗೆ ಗೊತ್ತು. ಸೊ ಇಬ್ಬರಿಗೂ ವಿಷಯ ಕ್ಲಿಯರ್ ಆಗಿರಬೇಕಲ್ಲ ಎಂದವರ ಮಾತಿಗೆ ತಲೆ ಆಡಿಸಿದ ಸಾಮ್ರಾಟ್ ಗಮನ ಫೈಲತ್ತ ಇದ್ದರೆ ನಿವೇದಿತಾ ಅವನನ್ನೊಮ್ಮೆ ನೋಡಿ ಯಾವುದೇ ಭಾವನೆ ತೋರ್ಪಡಿಸದೆ ಫೈಲ್ ನೋಡುತ್ತಿರುವವನನ್ನು ಗಮನಿಸಿ ಕೋಪ ಬಂದರೂ ಅಪ್ಪನ ಮಾತಿಗೆ ಒಪ್ಪಿದಳು. ನಂತರ ಎಲ್ಲರ ಜೊತೆಯಲ್ಲೇ ಆಫೀಸ್ಗೆ ಹೊರಟಾಗ ದಾರಿ ಮಧ್ಯೆ ಹಾಗೂ ಆಫೀಸಲ್ಲಿ ಮಂಗಳೂರಿಗೆ ಹೋಗುವ ವಿಷಯವೇ ನಿವೇದಿತಾ ತಲೆ ತಿನ್ನುತ್ತಿತ್ತು. ಆದಷ್ಟು ಕೆಲಸದತ್ತ ಗಮನ ಹರಿಸಿ ಸೋತವಳು ಸಾಮ್ರಾಟ್ ಸೀದಾ ಸಾಮ್ರಾಟ್ ಕ್ಯಾಬಿನ್ ಒಳಗಡೆ ಹೋಗಿ, ಸಾಮ್ರಾಟ್ ನಿನ್ನಲ್ಲಿ ಸ್ವಲ್ಪ ಮಾತನಾಡಬೇಕು ಎಂದವಳತ್ತ ನೋಡದೆ ಲ್ಯಾಪ್ಟಾಪಲ್ಲಿ ದೃಷ್ಟಿ ನೆಟ್ಟು,
ಫಸ್ಟ್ ಆಫ್ ಆಲ್ ನಾನು ನಿನಗೆ ಸಾಮ್ರಾಟ್ ಮನೆಯಲ್ಲಿ ಮಾತ್ರ, ಇಲ್ಲಿ ನಿನ್ನ ಬಾಸ್, ಕಾಲ್ ಮೀ ಸರ್. ಬಂದ ವಿಷಯ ಹೇಳು ಅನ್ನುತ್ತಾ ಅವಳ ಮೇಲೆ ಯಾವುದೇ ಕುತೂಹಲ ತೋರದೆ ನುಡಿದಾಗ ಒಂದೊಮ್ಮೆ ಅವನ ಮಾತು, ನಗು, ಸನಿಹ ಬಂದು ಕೋತಿಯಂತೆ ಆಡುತ್ತಿದ್ದವನ ವರ್ತನೆ ನೆನಪಿಸಿಕೊಂಡು, ಅಷ್ಟೆಲ್ಲ ಕಾಡಿಸುತ್ತಿದ್ದವನು ನನ್ನನ್ನು ಕಣ್ಣೆತ್ತಿ ನೋಡಲು ತಯಾರಿಲ್ಲ, ಏನಾಗಿದೆ ಇವನಿಗೆ ಅಂದುಕೊಳ್ಳುತ್ತಾ ತನ್ನ ಯೋಚನೆಯಲ್ಲೇ ಕಳೆದು ಹೋದವಳಿಗೆ, ಮಿಸ್ ನಿವೇದಿತಾ ಮೇಡಂ ಬಂದ ವಿಷಯ ಹೇಳಿ ಎಂದ ಅವನ ಗಂಭೀರ ಧ್ವನಿ ಎಚ್ಚರಿಸಿತ್ತು.
ಅದು ಬೆಳಿಗ್ಗೆ ಅಂಕಲ್ ಹೇಳಿದ ವಿಷಯ ಅಂದಾಗ ಹಾಂ, ಮಂಗಳೂರಿನ ಕ್ಲೈಂಟ್ಸ್ ಬಗ್ಗೆ ಎಂದು ತೊದಲುತ್ತಲೇ ಹೇಳಿದವಳತ್ತ ನೋಡಿ, ಪೀಟರ್ ಫೆರ್ನಾಂಡಿಸ್ ಅಪ್ಪ ಇರುವಾಗ ಕಂಪನಿಯ ಗ್ರೋತ್ ರಿಪೋರ್ಟ್ ನೋಡಿದೆ. ಅದರಲ್ಲಿ ಕಂಪನಿಯಲ್ಲಿ ಬಹುಪಾಲು ಯಶಸ್ಸಿಗೆ ಕಾರಣ ಪೀಟರ್ ಎನ್ನುವ ಮಂಗಳೂರಿನ ಕ್ಲೈಂಟ್. ಎಟ್ ಎನಿ ಕಾಸ್ಟ್ ನಾವು ಅವರನ್ನು ಭೇಟಿಯಾಗಲೇಬೇಕು. ನಿನ್ನ ಪರ್ಸನಲ್ ವಿಷಯವನ್ನು ಬಿಸಿನೆಸ್ಸಲ್ಲಿ ತರಬೇಡ. Keep that separate ಎಂದವನ ಮಾತಿಗೆ ಕೋಪಗೊಂಡವಳು ಅವನ ಹತ್ತಿರ ಹೋಗಿ ಸೊಂಟದ ಮೇಲೆ ಕೈಯಿಟ್ಟು. ಏನೋ ಬರೀ ನನ್ನ ಪರ್ಸನಲ್ ವಿಷಯ ಮಾತ್ರ ಎನ್ನುವ ಹಾಗೆ ಮಾತನಾಡುತ್ತಿದ್ದೀಯಾ? ಮಂಗಳೂರಿನಲ್ಲಿ ನಮ್ಮಿಬ್ಬರ ನಡುವೆ ಏನೆಲ್ಲ ನಡೆದಿದೆ ಎನ್ನುವುದು ನಿನಗೆ ಗೊತ್ತಿರಬೇಕಲ್ಲ ಎಂದು ಕೋಪದಲ್ಲೇ ಹೇಳಿದವಳ ನೇರಕ್ಕೆ ಎದ್ದು ನಿಂತವನು. ಮರೆಯಲು ಆಕ್ಸಿಡೆಂಟಾಗಿ ನೆನಪಿನ ಶಕ್ತಿ ಕಳೆದುಕೊಂಡದ್ದು ನೀನು, ನಾನಲ್ಲ. ಇನ್ನೊಂದು ವಿಷಯ, ಒಂದು ವಾರದ ಹಿಂದೆ ನೀನೇ ತಾನೇ ಕಳೆದು ಹೋದ ದಿನಗಳನ್ನೆಲ್ಲ ಮರೆತಿದ್ದೇನೆ ಎಂದದ್ದು? ಎಲ್ಲವನ್ನೂ ಮರೆತವಳಿಗೆ ಮಂಗಳೂರಿಗೆ ಹೋಗಲು ಏನು ಪ್ರಾಬ್ಲಮ್? ಲುಕ್, ನಾವು ಹೋಗುತ್ತಿರುವುದು ಬಿಸಿನೆಸ್ ಮೀಟಿಂಗಿಗೆ. ಪುನಃ ನಿನ್ನಂತಹ ರಾಕ್ಷಸಿಯ ಜೊತೆ ಪ್ಯಾಚಪ್ ಮಾಡಿಕೊಂಡು ಮದುವೆಯಾಗಲು ಅಲ್ಲ. ಸೊ ಫೋಕಸ್ ಆನ್ ವರ್ಕ್ ಎಂದು ಗಂಭೀರವಾಗಿ ಹೇಳಿದರೂ ಮುಂದೆ ಮಹಾಕಾಳಿ ಅವತಾರ ತಾಳುವ ನಿವೇದಿತಾಳನ್ನು ನೆನಪಿಸಿಕೊಂಡವನಿಗೆ ನಗು ಬಂದಿತ್ತು. ವಾಟ್? ಇನ್ನೊಮ್ಮೆ ಹೇಳೋ? ಯಾರೋ ರಾಕ್ಷಸಿ? ಇಡಿಯಟ್ ಅನ್ನುತ್ತಾ ಪಕ್ಕದಲ್ಲೇ ಇರುವವನ ಕೊರಳ ಪಟ್ಟಿ ಹಿಡಿದು ಕೇಳಿದವಳ ವರಸೆಗೆ ಗಾಬರಿಗೊಂಡವನು, ಅಮ್ಮ ತಾಯಿ, ಕ್ಯಾಬಿನ್ನಲ್ಲಿ ಸಿಸಿ ಕ್ಯಾಮೆರಾ ಇದೆ. ಅಂಕಲ್, ಸಿಂಚು, ಅಖಿಲ್ ಈ ಫುಟೇಜ್ ನೋಡಿದರೆ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳಿಯುತ್ತಾರೆ. ಸೊ ಪ್ಲೀಸ್ ಸ್ಟೇ ಅವೇ, ದೂರದಲ್ಲಿ ನಿಂತು ಮಾತನಾಡು ಎಂದವನಿಂದ ಕ್ಷಣದಲ್ಲಿ ದೂರ ಸರಿದು, ಏನು ನಾಟಕವಾಡುತ್ತಿದ್ದೀಯಾ? ವಾರಗಳ ಹಿಂದೆ ಮನೆಯವರ ಮುಂದೆ ಕೋತಿಯಂತೆ ನನ್ನ ಸುತ್ತ ಮುತ್ತ ಅಲೆಯುತ್ತಿದ್ದೆ. ಈಗ ಏನಾಗಿದೆ ನಿನಗೆ ಎಂದ ಅವಳ ಮಾತು ಕೇಳಿ ಮುಗುಳ್ನಕ್ಕು, ಪರವಾಗಿಲ್ಲ, ನಮ್ಮ ಹುಡುಗಿಗೆ ನನ್ನ ತುಂಟತನ ಕಾಡುತ್ತಿದೆ. ಹೊರಗೆ ಮಾತ್ರ ಏನೂ ಗೊತ್ತೇ ಇಲ್ಲದ ಹಾಗೆ ನಟಿಸುತ್ತಾಳೆ ಕಳ್ಳಿ. ಇವಳನ್ನು ಇನ್ನಷ್ಟು ಉರಿಸಬೇಕು ಅಂತ ಮನಸ್ಸಲ್ಲೇ ಮಾತನಾಡಿಕೊಳ್ಳುತ್ತಿದ್ದವನು, ಅದು ಆಗ. ಯಾವಾಗ ನನ್ನ ಸನಿಹದಿಂದ ನಿನಗೆ ಅಸಹ್ಯವಾಗಲು ಶುರುವಾಯಿತೋ ಆ ಕ್ಷಣದಿಂದ ನಿನ್ನ ಹಿಂದೆ ಮುಂದೆ ಅಲೆಯುವುದನ್ನು ನಿಲ್ಲಿಸಿದ್ದೇನೆ. ಈಗ ಆ ವಿಷಯ ಬಿಡು. ಮಂಗಳೂರಿಗೆ ಬರಲು ನಿನಗೆ ಇಷ್ಟವಿಲ್ಲದಿದ್ದರೆ ನಿಮ್ಮಪ್ಪನ ಬಳಿ ಹೇಳು. ನನ್ನಲ್ಲಿ ಅದರ ಬಗ್ಗೆ ಮಾತನಾಡಬೇಡ. I have work ಅಂತ ವಾಪಸ್ಸು ತನ್ನ ಕುರ್ಚಿಯಲ್ಲಿ ಹೋಗಿ ಕುಳಿತವನು ತನ್ನನ್ನು ಕೆಕ್ಕರಿಸಿ ನೋಡುತ್ತಿರುವವಳನ್ನು ಗಮನಿಸಿ. ಏನೇ ಆ ಲುಕ್? ಆಗ ಹೇಳಿದ್ದು ನೆನಪಿದೆ ತಾನೇ? ನಾನು ಇಲ್ಲಿನ ಸಿ ಇ ಒ, ಸ್ವಲ್ಪ ರೆಸ್ಪೆಕ್ಟ್ ಇರಲಿ. ಹಾಗೆಯೇ ನನ್ನೆದುರು ಹಾರಾಡುವುದನ್ನು ನಿಲ್ಲಿಸಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿತುಕೋ. ಇನ್ನೊಮ್ಮೆ ಗೂಳಿಯ ಹಾಗೆ ನನ್ನ ಕ್ಯಾಬಿನ್ ಒಳಗೆ ನುಗ್ಗಿದರೆ ಅಂದ. ನುಗ್ಗಿದರೆ ಏನು ಮಾಡುತ್ತೀಯಾ?
ಈ ಕಂಪನಿ ನನ್ನ ಅಪ್ಪನದು. ಇದರ ಉಳಿವು ಹಾಗೂ ಏಳಿಗೆಗಾಗಿ ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಎನ್ನುವುದು ನನಗೆ ಗೊತ್ತು. ಏನೋ ನಿರಂಜನ್ ಅಂಕಲ್ ಮಗ ಎಂದು ನಿನಗೆ ಈ ಕಂಪನಿಯಲ್ಲಿ ಸ್ಥಾನಮಾನ ಕೊಟ್ಟರೆ ನನ್ನದೇ ಕಂಪನಿ ಎನ್ನುವ ಹಾಗೆ ಹಾರಾಡುತ್ತಿದ್ದೀಯಲ್ಲಾ ಇಡಿಯಟ್ ಎಂದವಳ ಸನಿಹ ಹೋಗಿ ಅವಳ ನಡುವನ್ನು ಬಲವಾಗಿ ಹಿಡಿದು ಕೋಪದಲ್ಲಿ ಯಾರೇ ಇಡಿಯಟ್? ಏನು ಡ್ಯಾಡ್ ಮಗ ಎಂದು ನನಗೆ ಈ ಪೊಸಿಷನ್ ಕೊಟ್ಟಿದ್ದಾರಾ? ಹೇ ಲೂಸು, ಕಷ್ಟಪಟ್ಟು ಓದಿ ದುಡಿದು ಈ ಪೊಸಿಷನ್ನಿಗೆ ಬಂದಿದ್ದು ಎಂದು ಆರ್ಯ ಕಳುಹಿಸಿದ ಆಡಿಯೋದಲ್ಲಿ ಕೇಳಿದ್ದೆ ತಾನೇ? ಬಿಡು, ನೀನು ನಿನ್ನ ಮೂಗಿನ ನೇರಕ್ಕೆ ಮಾತ್ರ ಯೋಚಿಸುವವಳು. ಬೇರೆಯವರ ಸ್ಟ್ರಗಲ್, ಅವರ ನೋವು ನಿನಗೆಲ್ಲಿ ತಿಳಿಯಬೇಕು? ಬೆಸ್ಟ್ ಉದಾಹರಣೆ ನಿನ್ನೆದುರು ಇದ್ದೇನೆ. ವರ್ಷಗಳ ಹಿಂದೆ ನಮ್ಮ ಪ್ರೀತಿಯ ಬಗ್ಗೆ ನೀನು ಸ್ವಲ್ಪ ಕೂಡ ಯೋಚಿಸಿದ್ದರೆ ನಾವಿಬ್ಬರೂ ಇಷ್ಟು ವರ್ಷ ಸಫರ್ ಆಗುವ ಅವಶ್ಯಕತೆಯೇ ಇರಲಿಲ್ಲ. ಬಿಡು, ಸಾಯುವವರೆಗೂ ನೋವಲ್ಲೇ ಬದುಕಬೇಕೆಂದು ನನ್ನ ಹಣೆಯಲ್ಲಿ ಬರೆದಿರಬೇಕು ಎಂದು ತುಸು ಭಾವುಕನಾದವನು ಅವಳಿಂದ ದೂರ ಸರಿದು, ಸಾರಿ ಮೇಡಮ್ ನಿಮ್ಮನ್ನು ಮುಟ್ಟಿದ್ದಕ್ಕೆ. ಹಾಗೆಯೇ ಮಂಗಳೂರಿಗೆ we have to go. ಯಾಕೆಂದರೆ ಆಗ ನೀನೇ ಹೇಳಿದಂತೆ ಅಂಕಲ್ ಈ ಕಂಪನಿಯನ್ನು ಬೆಳೆಸಲು ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಹೆಸರಿಗಷ್ಟೇ ಸಿಇಒ. ಈಗಲೂ ಮುಂದೆಯೂ ಈ ಕಂಪನಿ ಸೇರಿದ್ದು ಅಂಕಲಿಗೆ ಮಾತ್ರ. ಹಾಗೆಯೇ ಅವರ ಆಜ್ಞೆಯಂತೆ ಎಲ್ಲವೂ ನಡೆಯಲೇಬೇಕು. ನಮ್ಮಿಬ್ಬರಿಂದ ಅಂಕಲಿಗೆ ಹರ್ಟ್ ಆಗುವುದು ನನಗಿಷ್ಟವಿಲ್ಲ. ಸೊ ಪ್ಲೀಸ್ ಕಂಪನಿಯ ವಿಷಯ ಮಾತ್ರ ತಲೆಯಲ್ಲಿಟ್ಟುಕೊಂಡು ಮಂಗಳೂರಿಗೆ ಹೊರಡು ಅಂತ ಹೇಳಿ ತನ್ನ ಮಾತು ಮುಗಿಯಿತು ಎನ್ನುವಂತೆ ಲ್ಯಾಪ್ಟಾಪ್ ಹಿಡಿದು ಕುಳಿತನು. ನಿವೇದಿತಾಳಿಗೂ ಅವನ ಮಾತು ಸರಿ ಎನಿಸಿ ಸಾರಿ ಸರ್ ಎಂದು ಅಲ್ಲಿಂದ ಹೊರ ನಡೆದರೆ ಸಾಮ್ರಾಟ್ ಕೆಲಸದತ್ತ ಗಮನ ಹರಿಸಿದನು. ವಾರದ ಬಳಿಕ ನಿವೇದಿತಾ ಹಾಗೂ ಸಾಮ್ರಾಟ್ ಕೈಗೆ ಮಂಗಳೂರು ಕ್ಲೈಂಟ್ಸ್ ಎಲ್ಲ ಡೀಟೇಲ್ಸ್ ಕೊಟ್ಟ ಸಾಮ್ರಾಟ್ ಅವರ ಬಳಿ ನಿಮಗಿಬ್ಬರಿಗೂ ಅಲ್ಲಿ ಹೇಗೆ ಯಾವ ರೀತಿ ಮಾತನಾಡಬೇಕು ಎನ್ನುವುದನ್ನು ಹೇಳುವ ಅವಶ್ಯಕತೆ ಇಲ್ಲ. Good luck. ಹಾಗೆಯೇ ನೀವು ಉಳಿಯಲಿರುವ ಹೋಟೆಲ್ ಹಾಗೂ ಪಾಸ್ಪೋರ್ಟ್ ಅರೇಂಜ್ಮೆಂಟ್ ಎಲ್ಲ ಪೀಟರ್ ನೋಡಿಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆಯ ಫ್ಲೈಟ್, ಬೇಗ ಮಲಗಿ ರೆಸ್ಟ್ ಮಾಡಿ ಎಂದು ಅವರನ್ನು ಕೋಣೆಗೆ ಕಳುಹಿಸಿ ಅಲ್ಲೇ ಇದ್ದ ಹೆಂಡತಿಯ ಬಳಿ ಮಹಡಿ ಹತ್ತುತ್ತಿರುವ ಮಕ್ಕಳನ್ನು ನೋಡಿ, ನಾವು ಇವರಿಬ್ಬರನ್ನು ಒಂದು ಮಾಡಲು ಎಷ್ಟೆಲ್ಲ ಪ್ರಯತ್ನಿಸಿದರೂ ನೀರಲ್ಲಿ ಹೋಮ ಮಾಡಿದಂತೆ ಆಗಿತ್ತು. ಪೀಟರ್ ನನಗೆ ಸಿಕ್ಕಿದ್ದು ಮಿರಾಕಲ್ ಎನ್ನಬಹುದು. ಯಾಕೆಂದರೆ ಅವನ ಮೂಲಕವೇ ಜೀವಕ್ಕೆ ಜೀವ ಕೊಡುವ ಇವರಿಬ್ಬರು ವರ್ಷಗಳ ಬಳಿಕ ತಮ್ಮ ಗೂಡಿನತ್ತ ಸಾಗುತ್ತಿದ್ದಾರೆ. ಮುಂದೆ ಅವರ ಜೀವನದಲ್ಲಿ ಆಗುವುದೆಲ್ಲ ಒಳ್ಳೆಯದೇ ಆಗಲಿ. ಇಬ್ಬರೂ ಅಲ್ಲಿಂದ ಬರುವಾಗ ಬಿಸಿನೆಸ್ ಪ್ರಾಫಿಟ್ ತರದಿದ್ದರೂ ಪರವಾಗಿಲ್ಲ.
ಒಬ್ಬರನ್ನೊಬ್ಬರು ಅರಿತುಕೊಂಡು ಒಂದಾದರೆ ಸಾಕು ಎಂದವರ ತೋಳನ್ನು ಬಳಸಿದ ರಜನಿ, ಬಹುಶಃ ಅವರಿಬ್ಬರು ಎಲ್ಲಿ ತಮ್ಮ ಪ್ರೀತಿ ನಂಬಿಕೆಯನ್ನು ಕಳೆದುಕೊಂಡು ದೂರಾಗಿದ್ದಾರೋ ಅದೇ ಜಾಗದಲ್ಲಿ ಅವರಿಬ್ಬರು ಒಂದಾಗಬೇಕು ಎನ್ನುವುದು ಆ ಭಗವಂತನ ಆಜ್ಞೆ ಇರಬೇಕು. ಇಲ್ಲಿಗೆ ವಾಪಸ್ಸಾಗುವಾಗ ಇಬ್ಬರೂ ತಮ್ಮ ನೋವನ್ನು ಮರೆತು ಮತ್ತೆ ಬದುಕಲ್ಲಿ ಒಂದಾಗಿ ಬದುಕುವ ಆಸೆ ಹೊತ್ತು ಬರಲಿ ಎನ್ನುವುದೇ ಈ ತಾಯಿಯ ಆರೈಕೆ. ರೀ, ದೇವರು ಈ ಬಾರಿ ನಮ್ಮ ಕೈ ಬಿಡೋಲ್ಲ ಅನ್ನುತ್ತಾ ಪತಿಯ ಭುಜಕ್ಕೆ ತಲೆಯಾಡಿಸಿದರೆ ಅಲ್ಲೇ ಇದ್ದ ಅಖಿಲ್ ಅವರಿಬ್ಬರನ್ನು ತಬ್ಬಿಕೊಂಡನು. ಹೀಗೆ ಸಾಮ್ರಾಟ್ ನಿವೇದಿತಾ ಹಾವು ಮುಂಗಸಿಯಂತೆ ಇದ್ದರೆ ಮನೆಯವರು ಅವರ ವಿಷಯದಲ್ಲಿ ಕೈ ಚೆಲ್ಲಿದರು. ಆದರೆ ಕಾಕತಾಳೀಯ ಎನ್ನುವಂತೆ ವಾಸುದೇವ್ ಅವರು ಹೋಗಿದ್ದ ಫ್ರೆಂಡ್ ಬಿಸಿನೆಸ್ ಪಾರ್ಟಿಯಲ್ಲಿ ಸಿಕ್ಕ ಅವರ ಹಳೆಯ ಮಂಗಳೂರಿನ ಕ್ಲೈಂಟ್ ಪೀಟರ್ ಫೆರ್ನಾಂಡಿಸ್ ಭೇಟಿ ನಿವೇದಿತಾ ಹಾಗೂ ಸಾಮ್ರಾಟ್ ಜೀವನದ ಪಥವನ್ನೇ ಬದಲಿಸುವುದರ ಜೊತೆ ಇಬ್ಬರ ಕತೆ, ವ್ಯಥೆ, ಗೆಳೆತನ, ಪ್ರೀತಿಗೆ ಯಾವ ಊರು ನಾಂದಿ ಹಾಡಿ ಅವರಿಬ್ಬರ ಜೀವನದಲ್ಲಿ ಮರೆಯಲಾಗದ ನೋವು ನೆನಪುಗಳನ್ನು ಕೊಟ್ಟಿತ್ತೋ ಅದೇ ಊರು ಮತ್ತೊಮ್ಮೆ ಅವರಿಬ್ಬರ ಜೀವನದ ಹೊಸ ತಿರುವಿಗೆ ಸಾಕ್ಷಿಯಾಗಲಿತ್ತು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.